ವೀಕ್ಷಕರೇ ರಂಗಭೂಮಿ ಗೆ ಸ್ವಾಗತ ನಾನು ಅದ್ವಿಕಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೂದುಗುಪ್ಪ ಗ್ರಾಮದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು ಈ ಕಾರ್ಯಕ್ರಮದಲ್ಲಿ ಸಿರುಗುಪ್ಪ ತಾಲೂಕಿನ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಹಾಗೂ ಈ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಧರ್ ಸರ್ ಎಸ್ಡಿಎಂಸಿ ಅಧ್ಯಕ್ಷರಾದ ಉಪ್ಪಾರ್ ನಾಗಪ್ಪ ಉಪಾಧ್ಯಕ್ಷ ವೀರೇಶ್ ಶಾಲಾ ಶಿಕ್ಷಕರು ಹಾಗೂ ಊರಿನ ಹಿರಿಯರು ಶಿಕ್ಷಣ ಪ್ರೇಮಿಗಳು ಮತ್ತು ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ಬೂದುಗುಪ್ಪ ಗ್ರಾಮದ ಶ್ರೀ ಬಸವೇಶ್ವರ ಸಾಮಾಜಿಕ ಕಲಾ ಟ್ರಸ್ಟ್ನ ಸಂಸ್ಥಾಪಕರು ಶ್ರೀ ವಿಶ್ವನಾಥ ಸಾಹುಕಾರ ಮತ್ತು ಯರಿಸ್ವಾಮಿ ಮಾಸ್ಟರ್ ಭಾಗವಹಿಸಿ ಯಶಸ್ವಿಗೊಳಿಸಿದರು ಸರ್ವ ಸಿಬ್ಬಂದಿಗಳಿಗೂ ಮತ್ತು ಶಿಕ್ಷಕ ಮಿತ್ರರಿಗೂ ಹಾಗೂ ಬಸವೇಶ್ವರ ಕಲಾ ಟ್ರಸ್ಟ್ ವಿಶ್ವನಾಥ್ ಸೌಕಾರ್ಯರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಈ ಶಾಲೆ ಹತ್ತೊಂಬತ್ತು ನೂರ ಐವತ್ತಾರನೇ ಇಸ್ವಿಯಲ್ಲಿ ಪ್ರಾರಂಭ ಆದರೂ ಕೂಡ ಈ ಸ್ಥಳಕ್ಕೆ ಸ್ಥಳಾಂತರವಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತಾರನೇ ಇಸ್ವಿಯಲ್ಲಿ ಈ ಶಾಲೆ ಇಲ್ಲಿ ನಿರ್ಮಾಣ ಆಗೋದಕ್ಕೆ ಭೂದಾನಿಗಳು ತುಂಬ ಸಹಾಯವನ್ನು ಮಾಡಿದ್ದಾರೆ ಅವರು ಶ್ರೀ ಬಸವನಗೌಡರು ಮತ್ತೆ ಶ್ರೀ ಕೃಷ್ಣಮೂರ್ತಿ ರಾವ್ ಅವರು ಹಾಗೆ ಗೋವಿಂದ ಇವರೆಲ್ಲರೂ ಈ ಶಾಲೆಗೆ ಭೂದಾನವನ್ನು ಮಾಡಿ ಈ ಶಾಲೆ ಇಷ್ಟು ಮಟ್ಟಿಗೆ ಇಲ್ಲಿ ಬೆಳವಣಿಗೆ ಆಗೋದಕ್ಕೆ ಸ್ವತಂತ್ರ ದಿನಾಚರಣೆ ಅಂದ್ರೆ ನಮಗೆ ಭಾರತಕ್ಕೆ ಸ್ವತಂತ್ರ ರಾಷ್ಟ್ರೀಯ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸೋಣ ಬೇಕಪ್ಪ ಅಂದ್ರೆ ಗೊತ್ತಲ್ಲ ನಿಮಗೆ ಆ ರೀತಿ ತಯಾರು ಮಾಡ್ತಕ್ಕಂಥ ಕಲೆ ಅವರಲ್ಲಿ ಇದೆ ಸುತ್ತಲಿನ ಹಳ್ಳಿಗಳಿಗೆ ಕೂಡ ಅವರು ಸಹಕಾರವನ್ನು ನೀಡುತ್ತಾ ಕಲೆಗೆ ಪ್ರೋತ್ಸಾಹವನ್ನು ಕೊಡ್ತದ ಇವತ್ತಲ್ಲ ಬರೀ ನಾವು ಮೊಬೈಲು ಟಿವಿ ಅಂಟಿಕೊಂಡು ಹೋಗಿಬಿಟ್ಟಿವಿ ಬಯಲಾಟ ನಾಟಕ ನಾವು ನೋಡಿಲ್ಲ ನೀವು ನೋಡ್ಬೇಕಂದ್ರೆ ಇಂಥವ್ರು ಸಹಕಾರ ಬಹಳ ಮುಖ್ಯ ಈ ಒಂದು ಕಲೆ ಯಾವುದೇ ಕಲೆ ಇರ್ಬೋದು ಯಕ್ಷಗಾನ ಇರ್ಬೋದು ಬಯಲಾಟ ಇರ್ಬೋದು ನಾಟಕ ಇರ್ಬೋದು ಈ ಕಲೆ ಸೃನಾತ್ಮಕವಾಗಿ ಬರ್ಬೇಕಂದ್ರೆ ನಮ್ಮಲ್ಲಿ ಒಂದು ಕಲೆ ಅಡಗಿದ್ದ ಹೊರಗೆ ತರಬೇಕಂದ್ರೆ ಇಂತಹ ಒಂದು ಮಾಧ್ಯಮಗಳು ಕೂಡ ಕಾರಣ ಆ ಒಂದು ಕಾರಣಕ್ಕೆ ಕಾರಣಕ್ಕೆ ಗೊತ್ತಾಗತಕ್ಕಂಥ ವಿನೋತ್ಸವ ಹೆಣಪನವರಿಗ ನಾನು ಅಲ್ಲಿ ಅವ್ರು ಹೋದಾಗ ಒಂದ್ಸಲ ಆರ್ಮೋನಿಯಂ ಬಾರಿಸಿದ್ರು ಹೋದ್ಸಲ ಹೋಗಿದ್ದೆ ನಾನು ಕಿಟ್ ಆಗಿ ತಗೊಂಡು ಹೋಗಕ್ಕೆ ಸೊ ಎಲ್ಲ ರೆಕಾರ್ಡ್ಗಳು ಇಟ್ಕೊಂಡವ್ರು ಇಂಥ ಒಂದು ಇಂಟೀರಿಯರ್ ಅಂತರ ಹಳ್ಳಿಗಳಲ್ಲಿ ಕೂಡ ಇತ್ತು ಪ್ರೋತ್ಸಾಹ ಇದೆ ಅಂದ್ರೆ ಅವೆಲ್ಲರೂ ಕೂಡ ಚಪ್ಪಳೆ ಬಾರಿಸ್ಬೇಕು ಅವ್ರಿಗೆ ಕೊಡೋದು

ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಹಾಗೂ ನನ್ನೆಲ್ಲ ಸಹೋದ್ಯೋಗಿ ಮಿತ್ರರಿಗೆ ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೊಡುತ್ತಾ ಶಾಲೆಯ ಎಸಿಎಂಸಿಯ ಅಧ್ಯಕ್ಷರು ಮತ್ತು ಸದಸ್ಯರು ನಮ್ಮ ಶಾಲೆಯ ಮುಖ್ಯೋ ಮತ್ತು ಸಿಬ್ಬಂದಿಯವರು ಎಲ್ಲರೂ ಸೇರಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆಲೆಸಿ ನೆರವೇರಿಸಿಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ